ಅಲ್ಲ, ಅಳೋದಲ್ಲ ಇವಾಗ. ಇವಾಗ ಅನೀಫನ್ನ ಕರ್ಸ್ಬೇಕು. ಅನೀಫು, ಮುನ್ರಾಜು ಮತ್ತೆ ಜೆ ಎನ್ ಶ್ರೀನಿವಾಸ್ ಇಲ್ಲಿ ಬರ್ಬೇಕು. ನನ್ ಗಂಡ ಇವಾಗ ಎದ್ದೇಳ್ಬೇಕು. ನಾನು ಅಳಲ್ಲ. ನನ್ ಗಂಡನ್ ನ್ಯಾಯ ಬೇಕು, ಸುಮ್ನೆ ಇರ್ಬೇಕು. ನನ್ ಗಂಡನ್ ಇವಾಗ ನ್ಯಾಯ ಬೇಕು, ಕರ್ಸ್ಬೇಕು. ನೀವು ಸುಮ್ನೆ ಇರ್ಬೇಕು. ನಾನ್ ಮಾತಾಡ್ಬೇಕಾದ್ರೆ ನನ್ನ ಯಾರು ಅಡ್ಡ ಬರ್ಬಾರ್ದು, ಯಾರು ಅಡ್ಡ ಬರ್ಬಾರ್ದು. ಇವಾಗ ನನ್ ಗಂಡನ್ ಎಬ್ಬಿಸ್ತೀರಾ? ಅನುಮಾನ ಅನೀಫೇ ಸರ್, ಅನೀಫ್ ಅನುಮಾನ. ನನ್ ಗಂಡ ನಾಲ್ಕು ದಿನದಿಂದನೂ ಫೋನ್ ಮಾಡಿದ್ರು, ಹೊಸ ನಂಬರ್ ಕೊಟ್ರು ಸರ್. ಆ ನನ್ನ ಮಗನ್ ಫೀಸ್ ಕಟ್ತಾ ಇದ್ರು, ನನ್ನ ಮಗನ ಚೆನ್ನಾಗಿ ನೋಡ್ಕೋತಾ ಇದ್ರು, ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತ, ಈ ಅಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ರು, ಎಲ್ಲಾರನ್ನೂ ನೋಡ್ಕೊಂತಾ ಇದ್ರು. ಅನೀಫ್ ಇವಾಗೆ ಅಲ್ಲ ಸರ್, ಮುಂಚೆಯಿಂದನೂ ಅಷ್ಟೇ. ಏನು ಮನೆ ಕೆಲಸದ ಅಂತಾರೆ, ಅಮ್ಮನ ಅಕ್ಕನಂತ ಏನ್ ಸರ್ ಅವ್ನು ಮಾತಾಡೋದು? ನನ್ನ ಗಂಡನ ಅವನು ಯಾವಾಗ್ಲೂ ಅದಕ್ಕೆ ತಡ್ಕೊಂಡಿರೋರು. ನಾನು ಮಾತಾಡ್ತೀನಿ ಅಂದ್ರೆ ಬೇಡ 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 ಅನ್ಕೊಂಡಿರೋರು. ಇವಾಗ ಮೊನ್ನೆ ಫೋನ್ ಮಾಡಿದ್ರು ನಾಲ್ಕು ದಿನದಿಂದ, ನನ್ಗೆ ಬದುಕಿರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೊಸ ನಂಬರ್ ಕೊಟ್ಟಿದ್ದೀನಿ, ಹಳೆ ನಂಬರ್ಗೆ ಮಾಡ್ಬೇಡ ಅಂದ್ರು. ಅಲ್ಲಿಗೂ ಹತ್ತು ಸಲ ಇಪ್ಪತ್ತು ಸಲ ಮಾಡಿದೆ. ಇವ್ರಿಗೆ ಮಾಡಿದ್ರೆ ಇವ್ರಿಗೆ ಟೆನ್ಷನ್ ಆಗಲ್ಲ. ನಾನು ಹತ್ತು ಸಲ ಇಪ್ಪತ್ತು ಸಲ ಮಾಡಿದೆ, ಎತ್ತಿಲ್ಲ. ತಿರ್ಗಾ ಅವರೇ ಫೋನ್ ಮಾಡಿ ಹಿಂಗೆ ಅನೀಫ್ ಹಿಂಗೆ ಖಾತೆ ಕೊಟ್ಟಿದ್ದಾನೆ ಏನೋ, ಅದೆಲ್ಲ ನನ್ನ ಮೇಲೆ ಫ್ರಾಡ್ ಮಾಡ್ಬಿಟ್ಟಿದ್ದಾನೆ. ನನ್ನ ಕೈಯಲ್ಲೇ ಪೇಪರ್ ಕೊಟ್ಬಿಟ್ಟು ಮೂರು ಜನ ಸರ್, ಜೆ ಎನ್ ಶ್ರೀನಿವಾಸು, ಇನ್ನೊಬ್ರ ಹೆಸರು ಇವಾಗ ಹೇಳ್ದೆ, ಮುನ್ರಾಜು ಮತ್ತೆ ಅನೀಫ್, ಮೂರ್ ಜನನೂ ಸರ್ ಇವ್ ಇವ್ರಿಗೆ ಹಿಂಸೆ ಕೊಟ್ಟು ಸಾಯಿಸಿರೋದು. ನನ್ ಮೂರ್ ಜನದ ಮೇಲೆ ಎಫ್ ಐ ಆರ್ ಆಗ್ಬೇಕು. ಅನೀಫ್ ಇವ್ರ ಪುರಸಭಾ ಸದಸ್ಯರು,
ಪುರಸಭೆ ಸದಸ್ಯ ಪುರಸಭೆ ಸದಸ್ಯ
ಎಸ್ ಆರ್ ಟಿನೂ ಆಗ್ಬೇಕು ಸರ್. ನಾನು ಅದಕ್ಕೆ ಅಳಲ್ಲ ಸರ್, ನನ್ನ ಗಂಡಂಗೆ ನ್ಯಾಯ ಬೇಕು. ನನ್ನ ತರ ಬೇರೆ ಹೆಂಗಸ್ರಿಗೆ ಆಗ್ಬಾರ್ದು. ಈ ಅಮ್ಮನ್ ತರ ಏನ್ ಆ ಸರ್ ಎಲ್ಲ ಹೇಳ್ಕೊಂತೀರು. ಹೇಳಿದ್ರು ಖಾತೆ ಕೊಟ್ಟಿದ್ದ, ಹಿಂಗ್ ಮಾಡ್ಕೊಡು ಅಂತ. ಮಾಡ್ಕೊಡಲ್ಲ ಅಂದ್ರೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದ. ಪ್ರಾಣ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ಅಂತ ಇದ್ದ, ಎತ್ತಂಗಡಿ ಮಾಡಿಸ್ತೀನಿ, ಎಂತೆಂತ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾ ಇದ್ದ ಗೊತ್ತಾ ಸರ್. ಇವ್ರ ಹತ್ರ ನಾನ್ ಮಾತಾಡಿರೋದಾಗ್ಲಿ ಎಲ್ಲರೂ ಆಗ್ಲಿ, ಯಾರು ಮಾತಾಡಿದ್ರು ವಾಯ್ಸ್ ರೆಕಾರ್ಡ್ ಆಗತ್ತೆ ಸರ್ ಅವ್ರ ಮೊಬೈಲಲ್ಲಿ. ವಿತ್ ಫುಲ್ ಡಾಕ್ಯುಮೆಂಟ್ಸ್ ನನ್ನ ಮೊಬೈಲಲ್ಲಿ ಇದೆ ಅಂತ ಹೇಳ್ಬಿಟ್ಟೆ ಹೋಗಿದ್ದಾರೆ ಸರ್ ಇವರು. ನನ್ನ ಮಗುನ ಬಂದು ಭಾನುವಾರ ಕರ್ಕೊಂಡ್ ಬಂದು ಮಾನಸ ಹಾಸ್ಪಿಟ್ಲಲ್ಲಿ ನೋಡಿಸ್ತೀನಿ ಅಂತ ಹೇಳಿದ್ರು ಸರ್. ಮಾನಸ ಹಾಸ್ಪಿಟ್ಲಲ್ಲಿ ನೋಡಿಸ್ತೀನಿ ಅಂತ ಹೇಳಿದ್ರು.
ಇವನೇ ಭೂಮಿ ಕಳ್ಳ.
ನನ್ನ ಮಗುಗ್ ನಾಲ್ಕು ತಿಂಗಳಿಂದ ಎದೆ ನೋವಿತ್ತು ಅಂದಿದ್ದಕ್ಕೆ ಮಾನಸ ಹಾಸ್ಪಿಟ್ಲಲ್ಲಿ ನೋಡಿಸ್ತೀನಿ ಅಂದಿದ್ರು. ಇವಾಗ ಅವರೇ ಮಾನಸ ಹಾಸ್ಪಿಟ್ಲ್ಗೆ ಹೋದ್ರು. ಇವಾಗ ನನ್ನ ಮಗುಗೆ ನನ್ಗೆ ಇವ್ರಿಗೆ ಯಾರಾಗ್ತಾರೆ? ಇವಾಗ ಅನೀಫ್ ಬಂದು ನನ್ನ ಗಂಡನ ಎಬ್ಬಿಸ್ಬೇಕು, ಇವ್ರ ಮಗನ್ ಕೊಡ್ಬೇಕು, ಇವ್ರಿಗೆ ಅಪ್ಪನ್ ಕೊಡ್ಬೇಕು.
ಈಗ ಆ ಮೊಬೈಲ್ ಅಲ್ಲಿ ಯಾವ ರೀತಿ ಬೆದರಿಕೆ ಹಾಕಿರೋದು,
ಆಗತ್ತಾ? ಬೆದರಿಕೆ ಹಾಕಿರೋದಲ್ಲ ಸರ್, ಬೆದರಿಕೆ ಅಲ್ಲ, ಪ್ರಾಣ ಬೆದರಿಕೆ ಹಾಕಿದ್ದಾರೆ. ನೀನನ್ನ ಇಳ್ಸಲ್ಲ, ನೀನ್ ಮಾಡ್ಕೊಡ್ಬೇಕು. ಒಂದ್ ವಾರದಿಂದನೇ ನಮಗ್ ಗೊತ್ತಾಗಿರೋದು ಸರ್. ನಾನು ಇಬ್ರಿಗೆ ಫೋನು ಮಾಡಿ ಕೇಳಿದ್ದೀನಿ, ಏನಾದ್ರು ಆಗಿದ್ಯಾ ಆಫೀಸಲ್ಲಿ ನನ್ನ ಗಂಡಂದು ಅಂತ. ಅವ್ರು ನನಗೆ ಭಯ, ಅವ್ರು ಹೇಳಿಲ್ಲ ಸರ್, ಯಾಕಂದ್ರೆ ನನಗೆ ಲೋ ಬಿ ಪಿ ಇದೆ, ಈ ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳಲ್ಲ. ಪ್ರತಿ ಸಲ ಫೋನ್ ಮಾಡಿದಾಗ ಆಸ್ಪತ್ರೆಗೆ ಹೋಗು ಅಷ್ಟೇ ನನ್ನ ಗಂಡ ಹೇಳ್ತಾ ಇದ್ದಿದ್ದು ನನಗೆ. ಅದು ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಪ್ರಾಣ ಬೆದರಿಕೆ ಹಾಕಿ ಹೇಳಿದ್ದಾರೆ ಸರ್, ನಾನು ಉಳಿತೀನೋ ಇಲ್ವೋ ಹಂಗಾಗೋಗ್ಬಿಟ್ಟಿದೆ ಈ ಸಲ. ಎಷ್ಟೋ ಸಲ ಏನೋ ಆಗ್ಬಿಟ್ಟು ನಾನು ಉಳ್ಕೊಂಡ್ ಬಂದಿದ್ದೀನಿ, ಈ ಸಲ ನಾನು ಉಳಿಯಲ್ಲ ಅಂತ ಇ- ಇವಾಗ ಇದೇನಾ ಸರ್, ಇದೇನಾ ನ್ಯಾಯ?
ಅವ್ನಿಗೆ ಯಾವುದೇ ರೀತಿ ಕಾಯಿಲೆ ರೋಗಗಳಿಲ್ಲ, ಆರೋಗ್ಯವಂತನು ಆರೋಗ್ಯವಂತನು.
ಯಾವ ಕಾಯಿಲೆ ಇಲ್ಲ ಸರ್ ಅವ್ರಿಗೆ, ಆರೋಗ್ಯವಾಗಿದೆ. ಮೊನ್ನೆ ಶನಿವಾರನೂ ಮಾತಾಡಿದ್ರು ಸರ್, ಹಿಂಗ್ ಹಿಂಗ್ ಆಗೋಗಿದೆ, ಫುಲ್ ಟಾರ್ಚರ್ ಕೊಡ್ತಾ ಇದ್ದಾನೆ ಹಿಂಗ್ ಖಾತೆ ವಿಷಯದಲ್ಲಿ. ಅದು ನನ್ನ ಹತ್ರ ಪೇಪರ್ ಇಟ್ಬಿಟ್ಟು ಬೇರೆಯವ್ರ ಕೈಲಿ ವಿಡಿಯೋ ಮಾಡಿಸಿದಾನೆ, ನನ್ನ ಹತ್ರ ಸಿಕ್ಕಾಕೊಳ್ಳೋ ಥರ ಮಾಡಿದಾನೆ ಅಂತ. ಏನಕ್ಕೆ ಸರ್ ಮಾಡಬೇಕು? ನನ್ನ ಮಗ ಇವಾಗ ಯಾಕೆ ಬಂದಿಲ್ಲ ಸರ್? ಆಸ್ಪತ್ರೆ ಹತ್ರ ಬಂದು ಅಷ್ಟು ನಾಟಕ ಆಡ್ದ, ನನ್ನ ಹತ್ರ ಯಾಕೆ ಅಲ್ಲೂ ಮಾತಾಡಿಲ್ಲ, ಯಾಕೆ ಮಾತಾಡಿಲ್ಲ? ಇವಾಗ ಅವ್ರ ಮಾವನೂ ಅಷ್ಟೇ ಸರ್, ಪಾಪ ಅವ್ರ ಮಾವ ತುಂಬಾ ಭಯ ಬಿದ್ರು. ಅಮ್ಮ ಏನು ಮಾತಾಡೋದಕ್ಕೆ ಹೋಗ್ಬೇಡ, ನಿನಗೆ ಪ್ರಾಣ ಭಯ ಇದೆ, ನಿನ್ನ ನಿನ್ ಮಗುನ ಸಾಯಿಸ್ಬಿಡ್ತಾರೆ, ನನ್ಗೆ ನನ್ನ ಮಗುಗಾಗ್ಲಿ ಇವ್ರ ಫ್ಯಾಮಿಲಿಗಾಗ್ಲಿ ಏನಾದ್ರೂ ಆದ್ರೆ ಅನೀಫೇ ಕಾರಣ, ಆ ಲೋಫರೇ ಕಾರಣ. ಇವಾಗ ಹೇಳಿದ್ರೆ ಅವ್ನಿಗೆ ಎಫ್ ಐ ಆರ್ ಆಗೋರ್ಗು ಈ ಬಾಡಿ ಎತ್ಸಲ್ಲ ನಾನು. ಎಫ್ ಐ ಆರ್ ಆಗ್ಬೇಕು, ಎಸ್ ಆರ್ ಟಿ ಆಗ್ಬೇಕು. ಅನನ್ಯ ಸರ್, ನಾನು ಅವ್ರ ವೈಫು ಅನನ್ಯ ಅಂತ.
ಅವನಿಂದನೇ ಆಗಿರೋದು ಇದು ನ್ಯಾಯ.
ಅವರಿಂದನೇ ಆಗಿರೋದು, ನ್ಯಾಯ ಬೇಕು. ನಾನು ಎತ್ಸಲ್ಲ ಇಲ್ಲಾಂದ್ರೆ
ಅನಿಪುಲ್ ಅವರಿಂದನೇ ಅನ್ಯಾಯ ಆಗಿರೋದು ಇವ್ರಿಗೆ.
ಧಿಕ್ಕಾರ ಧಿಕ್ಕಾರ ಅನೀಫ್ಗೆ ಧಿಕ್ಕಾರ,
ಮಾಡಿರೋದು. ನನ್ನ ಹತ್ರ ಹೇಳಿದಾರೆ.
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಅನೀಫ್ಗೆ ಧಿಕ್ಕಾರ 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 ಧಿಕ್ಕಾರ
ಅವ್ರ್ ಮೇಲೆ F I R ಆಗ್ಬೇಕು. ಮಾತಾಡ್ತೀನಿ, ಕರ್ಸ್ರಿ ಇವಾಗ. ನಾನು ಅಳಲ್ಲ, ನನ್ ಗಂಡನ್ ಮಾತಾಡ್ಬೇಕು, ಕರ್ಸಿ.
ಈಗ ಪುರಸಭೆ ಸದಸ್ಯ ಅನಿಪುಲ ಯಾಕೆ ಬರ್ಲಿಲ್ಲ?
ಕರ್ಸ್ರಿ ಇವಾಗ ಜೆ ಎನ್ ಶ್ರೀನಿವಾಸ್ನ, ಹನೀಫ್ನ ಮತ್ತೆ
ಅನಿಪುಲ್ಲ ಬರಬೇಕು, ಮುನ್ರಾಜ್ ಅವ್ರು ಬರಬೇಕು.
ಅನಿಪುಲ ಯಾಕೆ ಬರ್ಲಿಲ್ಲ?
ಸಾಕ್ಷಿ ಇದೆ, ಕಳಿಸ್ರಿ.
ಅಮ್ಮ ಅವ್ರು ಹೇಳಿ, ಅನಿಪುಲ ಯಾಕೆ ಬರ್ಲಿಲ್ಲ ಅಂತಂದ್ರೆ
ಒಳ್ಳೆ ಅಧಿಕಾರಿ ಸತ್ತಿದ್ದಾರೆ ಅಂದ್ರೆ ಇನ್ನೆಷ್ಟು ಒತ್ತಡ ಇರ್ಬೇಕು ಅದು.
ಯಾವನ್ರಿ ಎಷ್ಟು ಸತ್ತಿರ್ಬೇಕು?
ಇನ್ನೆಷ್ಟು ಜನ ಇನ್ನೆಷ್ಟು ಇನ್ನೆಷ್ಟು ಇವತ್ತು ಪುರಸಭೆಯಿಂದ ಸದಸ್ಯರಿಂದ ವಜಾ ಕಳಿಸ್ಬೇಕು ಅವ್ರನ್ನ.
ಗಂಡ ಕುತಂತ್ರ ಮಾಡ್ತಾ ಇದ್ದಾರೆ ಜನ. ಅವ್ರಮ್ಮ ಏನ್ ಮಾಡ್ಬೇಕು? ಅವ್ರಮ್ಮ ಸುಮ್ನೆ ಕರ್ಸೋ ತನಕ ಬಿಡಲ್ಲ ಇವಾಗ, ಅವ್ನ್ ಬರ್ಬೇಕು.
ವಜಾ ಮಾಡ್ಬೇಕು ಇವತ್ತು ಇವತ್ತು ಅವ್ರನ್ನ. ಯಾಕೆ ಸುಮ್ಮನೆ ಇದ್ದೀರಿ ನೀವು? ಅಧಿಕಾರಿಗಳು ಅಂತವ್ರನ್ನ ಕ್ರಿಮಿಕೀಟಗಳನ್ನ ನಾಶ ಮಾಡ್ರಿ
ಅನಿಪುಲ ಈಗ
ಚಪ್ಪಲಿ ನೋಡಿದೀರ ನೀವೆಲ್ಲ, ಸುಮ್ನೆ ಇದ್ರ ನೀವುಗಳು ಸರಿ ಇಲ್ಲ.
ಮಾಡ್ರಿ.
ಅನಿಪುಲ ಈಗಾಗಲೇ ಸದ್ಯ ಅನಿಪುಲ ಈಗಾಗಲೇ ಮೊದಲೇ ಒಂದ್ಸರಿ ಮಂಜುನಾಥ್ ಅಂತ ಬಿದ್ದ ನೌಕರಿ, ಅವನಿಗೂ ಇದೇ ರೀತಿನೇ ಬೋಗಸ್ ದಾಖಲೆಗಳು ಮಾಡಕ್ಕೆ ಒತ್ತಡ ಮಾಡಿ ಆ ಖಾತೆ ಮಾಡು ಈ
ಕರ್ಸ್ರಿ ಇವಾಗ, ನಾನ್ ಹಾಕ್ತೀನಿ. ಇದಕ್ ಮುಂಚೆ ಎಷ್ಟ್ ಜನ ಸತ್ತಿದ್ದಾರೆ, ಇನ್ ಮುಂದೆ ಇವನ್ ತರ ಬೇರೆಯವ್ರಿಗೆ ಆಗ್ಬಾರ್ದು.
ದೊಡ್ಡ ಫ್ರಾಡ್ ಅನಿಪುಲ್ಲ,
ಖಾತೆ ಮಾಡ್ಕೊ ಅಂತೇಳಿ.
ದೊಡ್ಡ ಫ್ರಾಡ್ ನನ್ ಮಗ, ಬೇವರ್ಸಿ
ಒಂದ್ ನಿಮಿಷ ರೀ,
ದೊಡ್ಡ ಫ್ರಾಡ್ ಅನಿಪುಲ್ಲ.
ನನ್ ಮಗ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಏ, ಅದ್ರ ಬದಲ ಬೂಸಾ ಕೃಷ್ಣವನ್ನ ಹೇಳಪ್ಪ, ಬೂಸಾ ಕೃಷ್ಣವನ್ನ ಹೇಳಪ್ಪ.
ನಮ್ಮ ಎಸ್ ಸಿ ಅವರೊಬ್ರು ಭೂಸ ಕೃಷ್ಣ ಅಂತ ಇದ್ರೆ ವಾಚ್ಮನ್ ಪಿಯೋನ್, ಅವನಿಗೂ ಜಾಸ್ತಿ ಒತ್ತಡದಿಂದ ಜಾಸ್ತಿ ಕ್ರಮ ಕೈಗೊಳ್ಬೇಕು.
ಇವಾಗ ನನ್ನ ಹತ್ರ ನನ್ ಗಂಡ ಎಬ್ಬಿಸ್ತೀರಾ? ನಾನು ಎಫ್ I R ಆಗೋರ್ಗು ನನ್ನ ಬಾಡಿ ಎತ್ತಲ್ಲ. ಎಫ್ I R ಆಗ್ಬೇಕು, ಯಾ ಬಾಡಿ ಎತ್ತಿಸ್ತೀನಿ, ಇಲ್ಲ ಅಂದ್ರೆ ಬಾಡಿ ಎತ್ತಲ್ಲ.
ಆಗ್ಲೇಬೇಕು, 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 ಆಗ್ಲೇಬೇಕು.
ಆಗ್ಬೇಕು. ಒಂದ್ ನಿಮಿಷ ಇರಿ. ಅಣ್ಣ, ಒಂದ್ ನಿಮಿಷ ಇರಿ ಅಣ್ಣ. ಅಣ್ಣ, ಒಂದ್ ನಿಮಿಷ ಇರಿ. ಇವ್ರ ಮೊಬೈಲ್ ಹ್ಯಾಂಡ್ ಓವರ್ ಮಾಡ್ಬೇಕು.
ಧಿಕ್ಕಾರ, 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 ಧಿಕ್ಕಾರ. ಆಗ್ಲೇಬೇಕು, ಆಗ್ಲೇಬೇಕು, ಬರ್ಲೇಬೇಕು, ಬರ್ಲೇಬೇಕು,
ಆಮೇಲೆ ಮಂಜುನಾಥ್ ಒಬ್ಬರಿದ್ದ ಅಲ್ಲಿ ನೌಕರಿ ಮಾಡ್ಕೊಂಡು ಅವನಿಗೂ ಇದೇ ರೀತಿ ಆಯ್ತು. ಇವಾಗ ನಮ್ಮ ಜೋಶಿ ಅವ್ರಿಗೆ ಇದೇ ರೀತಿ ಭಾರಿ ಹಿಂಸೆ ಕೊಡ್ತಿದ್ದ ಒಬ್ಬ ಬ್ರಾಹ್ಮಣ.
ಇದಕ್ ಮುಂಚೆ ದದ್ದಿ ಮಂಜು ಅಣ್ಣನೂ ಅಷ್ಟೇ, ಮತ್ತೆ ಇದಕ್ ಮುಂಚೆ ಇಬ್ಬರು ಚೀಫ್ ಆಫೀಸರ್ ಹೇಳಿದ್ದಾರೆ ನನ್ನ ಹತ್ರ, ಅವ್ರ ಹೆಸರು ಕೂಡ ಹೇಳ್ತೀನಿ.
ಒಂದ್ ನಿಮಿಷ ಮೇಡಮ್, ಇವರೊಬ್ರು ಬ್ರಾಹ್ಮಣ ಬ್ರಾಹ್ಮಣ ಆಗಿದ್ರು ಪಾಪ ಇವ್ರಿಗೆ ಯಾವ ರೀತಿ ಗೌರವ ಕೊಡ್ಬೇಕಾಗಿರೋದು, ಗೌರವ ಕೊಡ್ಬೇಕು.
ಸಿಗರ ಹೊತ್ತು ದಯವಿಟ್ಟು ಇದನ್ನ ನಿಲ್ಲಿಸಿ, ಅಂತವ್ರನ್ನ ಅನರ್ಹ ಮಾಡಿಸಿ. ಇವತ್ತು ಶಾಸಕರು ನಮ್ಗೆ ಹೆಮ್ಮೆ ಇದೆ. ಇವತ್ತು ಶಾಸಕರು ಅವ್ರದೇ ಆದಂತ ಒಂದು ಸರ್ಕಾರ ಐತೆ, ಅವ್ರದ್ದೊಂದೇ ಆದಂತ ಒಂದು ಎಂ ಎಲ್ ಎ ಇದೆ.
ಮಂಜು ಮಂಜು
ಬರ್ಬೇಕು, ಸ್ಪಾಟ್ ಬರ್ಬೇಕು.
ನೋಡಿ, ಇವನು ಒಬ್ಬ ಅಧಿಕಾರಿ ಕೂತ್ಕೊಂಡ ಜಾಗದಲ್ಲಿ ಇವನ್ ಕೂತ್ಕೊಬೇಕು.
ಎಷ್ಟು ದರ್ಪ ಮೆರೀತಾ ಇದ್ದಾರೆ, ಎಷ್ಟು ದರ್ಪ ಮೆರೀತಾ ಇದ್ದಾರೆ.
ಅಧಿಕಾರಿ ಜಾಗದಲ್ಲಿ ಇವ್ನು ಕೂತ್ಕೊಂಡಿದ್ದಾನಂದ್ರೆ ಯಾವ ಮಟ್ಟಿಗೆ ಇದ್ದಾನೆ? ದಯವಿಟ್ಟು ಇವನು ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು. ಒಂದ್ ವೇಳೆ ಕೈಗೊಂಡಿಲ್ಲ ಅಂತ ಹೇಳಿದ್ರೆ ನಾವು ದಲಿತ ಸಂಘ ಕರ್ನಾಟಕ ರಾಜ್ಯದ ಏನಿದೆಯೋ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ವತಿಯಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ದಯವಿಟ್ಟು ನಾನು ಎಚ್ಚರಿಕೆ ನೀಡ್ತಾ
ಬೇಕೇ ಬೇಕು, ಬೇಕೇ ಬೇಕು. ಈ ಸಾವಿಗೆ ಕಾರಣದಂತ ಅನೀಫುಲ್ಲಾಗೆ ಅನಿ ಅನೀಫುಲ್ಲ ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು.